ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯದಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಮಿತಃ. ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಾರ್ಕಾಂಡೇಯ ಪುರಾಣದಲ್ಲಿ ಬಹಳ ಸುಂದರವಾಗಿ ಬಂದಿರುವಂತಹ ಆಖ್ಯಾನ. ದಶಾರ್ಣ ಅನ್ನುವಂತಹ ದೇಶದ ದೊರೆ ಚಾರುಚರ ಚಾರು ಶರ್ಮ ಚಾರುವರ್ಮ ಅಂತ ಹೇಳಿ ಪ್ರಖ್ಯಾತನಾಗಿರುವಂಥವನು. ಎಷ್ಟೋ ದಿವಸ ಅವನಿಗೆ ಸಂತತಿಯಾಗಿರಲಿಲ್ಲ. ರಾಜ ಋಷಿಗಳಿಗೆ ಹೋಗಿ ಪ್ರಾರ್ಥನೆಯನ್ನ ಮಾಡಿದ್ದಾನೆ. ಗುರುಗಳಾಗಿರುವಂತಹ ಮಧುಚಂದರು ಅವರನ್ನ ಹೋಗಿ ಪ್ರಾರ್ಥನೆ ಮಾಡಿದ್ದಾನೆ. ಹೋದಂತಹ ಸಂದರ್ಭದಲ್ಲಿ ಮಧುಚಂದ ಅವನ ಹೆಂಡತಿ ಅವನ ಜೊತೆ ಹೋಗಿ ಪ್ರಾರ್ಥನೆಯನ್ನ ಮಾಡಿದ್ದಾನೆ, ಒಳ್ಳೆಯ ಸಂತಾನ ಆಗಬೇಕು ಅಂತ ಹೇಳಿ. ರಾಜ ಋಷಿಗಳು ಅವನಿಗೆ ವಿಶೇಷವಾಗಿ ಗೌರಿ ಹರನನ್ನ ಪೂಜಾ ಮಾಡಲಿಕ್ಕೆ ಹೇಳಿದ್ದಾರೆ. ವಿಶೇಷವಾಗಿ ಗೌರಿ ಪೂಜೆಯನ್ನ ಅವನ ಮಡದಿಯಾಗಿರುವಂಥವಳು ಮಾಡಬೇಕು. ಮಹಾರಾಣಿಯಾಗಿರುವಂತಹ ಚಾರುಮತಿ ವಿಶೇಷವಾಗಿ ಆ ಪೂಜೆಯನ್ನ ಮಾಡಿದ್ದಾಳೆ. ಗೌರಿ ದೇವಿಯ ಅನುಗ್ರಹದಿಂದ ನಿತ್ಯದಲ್ಲಿ ಪೂಜಾ ಮಾಡಬೇಕು. ಗೌರಿ ದೇವಿಯ ಅನುಗ್ರಹದಿಂದ ಅವಳು ಪ್ರಸನ್ನಳಾಗಿ ನಿನಗೇನು ಬೇಕು ವರ ಅಂತ ಕೇಳಿದಾಗ ನನಗೆ ಒಳ್ಳೆಯ ಸಂತಾನ ಆಗಬೇಕು ಅಂತ ಪ್ರಾರ್ಥನೆ ಮಾಡಿದ್ದಾಳೆ. ದೇವಿಯ ಅನುಗ್ರಹದಿಂದ ಅವಳಿಗೆ ಒಂದು ಕನ್ಯಾರತ್ನ ಹುಟ್ಟಿರುವಂಥದ್ದು. ನಾಮಕರಣವನ್ನು ಮಾಡಿದ್ರು, ಸುಮನ ಅಂತ ಹೆಸರಿಟ್ಟಿದ್ದಾರೆ. ಒಳ್ಳೆಯ ಗುಣದಿಂದ ಕೂಡಿರುವಂತಹ ಸೌಂದರ್ಯದ ರಾಶಿಯೇ ಅಂತ ಅನ್ನೋ ಹಾಗೆ ಅವಳಿರುವಂಥವಳು. ಅವಳು ನಡೆದು ಹೋಗ್ತಾ ಇದ್ರೆ ಎಲ್ರಿಗೂ ಅವಳನ್ನ ನೋಡಿ ಮಾತಾಡಿಸಬೇಕು ಅನ್ನುವಂತಹ ರೂಪರಾಶಿ. ಅನೇಕ ಜನ ಸಾಮಂತರು, ರಾಜರುಗಳು ಅವರ ಮಕ್ಕಳನ್ನ ತಮ್ಮ ಮಕ್ಕಳಿಗೆ ಈ ಕನ್ಯೆಯನ್ನ ವಿವಾಹ ಮಾಡಿಕೊಂಡ್ರೆ ಹೇಗೆ ಅಂತ ಎಲ್ಲರೂ ಚಿಂತನೆಯನ್ನ ನಡೆಸಿರುವಂತಹ ಸಂದರ್ಭ. ಆಗಿನ ಕಾಲದ ಎಲ್ಲ ತರುಣ ರಾಜರು ಇವಳನ್ನ ವಿವಾಹ ಆಗಬೇಕು ಅಂತ ಹೇಳಿ ಮನಸ್ಸಿನಲ್ಲಿ ಚಿಂತನೆಯನ್ನ ನಡೆಸುವಂತಹ ಸಂದರ್ಭ. ಕೊನೆಗೆ ಈ ಚಾರು ವರಮ ಏನಿದ್ದಾನಲ್ಲ ರಾಜ, ಅವಳ ಮಗಳ ಸಲುವಾಗಿ, ಸುಮನ ಅಂತ ಹೇಳಿ ಅವಳ ಮಗಳ ಹೆಸರು, ಅವಳ ಸಲುವಾಗಿ ಒಂದು ಸ್ವಯಂವರವನ್ನ ಏರ್ಪಾಟು ಮಾಡಿದ್ದಾನೆ. ಸ್ವಯಂವರದಲ್ಲಿ ಎಲ್ಲರೂ ಬಂದು ಕುತ್ಕೊಂಡಿದ್ದಾರೆ. ನಾನಾ ವಿಧವಾದ ಆಭರಣಗಳನ್ನ, ವೇಷಭೂಷಣಗಳನ್ನ ಹಾಕೊಂಡಿದ್ದಾರೆ. ಈ ಸ್ವಯಂವರದ ವೈಶಿಷ್ಟ್ಯತೆ ಏನು ಅಂದ್ರೆ, ಕೇವಲ ಸೌಂದರ್ಯದ ಸ್ವಯಂವರ ಇದು. ಯಾರು ಚೆನ್ನಾಗಿದ್ದಾರೋ ಅವರ ಜೊತೆ ವಿವಾಹ ಅನ್ನೋದೇ ಈ ಸ್ವಯಂವರದ ವೈಶಿಷ್ಟ್ಯತೆ. ಏನ್ ಹಾಗೆ ಅಂತ ಅನ್ನೋ ಹಾಗೆ ಆ ಎಲ್ಲ ಮಹಾರಾಜರು ಕೂತಿದ್ದಾರೆ. ರಾಜಕುಮಾರಿಯ ಕೈಯಲ್ಲಿ ಒಂದು ಮಾಲೆಯನ್ನ ಕೊಟ್ರು. ಯಾರಿಗೆ ನಿನಗಿಷ್ಟ ಆಗ್ತದೋ ಅವರ ಮೇಲೆ ಹಾಕ್ಬೋದು. ಸ್ವಯಂ ವರ, ಸ್ವಯಂ ಆಗಿ ರಾಜನ ಸಮ್ಮುಖದಲ್ಲಿ ವರನನ್ನ ಆರಿಸಿಕೊಳ್ಳುವಂತಹ ಪದ್ಧತಿ, ಹೀಗೆ ಹಿಂದೆ ಹಿಂದೆ ಇರುವಂತಹ ಪದ್ಧತಿ. ಎಲ್ಲರನ್ನ ನೋಡ್ತಾ ಬಂದು ಯಾರು ಹೇಗಿದ್ದಾರೆ ಅಂತ ನೋಡುವಂತಹ ಸಂದರ್ಭದಲ್ಲಿ ಒಬ್ಬ ರಾಜಕುಮಾರ ಕತ್ತೂ ಸಹ ಸಹಿತ ಎತ್ತದಂತೆ ಸುಮ್ಮನೆ ಕೂತಿದ್ದ. ಯಾಕೆ ಇವನು ಹಿಂಗ್ ಕೂತಿದ್ದಾನೆ ಅಂತ ಹತ್ರ ಹೋಗಿ ನೋಡಿದ್ರೆ ಅವನ ಸೌಂದರ್ಯಕ್ಕಿಂತಲೂ ಅವನ ಪೌರುಷದ ಪ್ರಭಾವ ಅವನಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಕಂಗಳಲ್ಲಿ ಆತ್ಮ ಪ್ರತ್ಯಯದ ಶಾಂತಿ ಕಾಂತಿ ಹೊಳಿತಾ ಇತ್ತು. ಉಳಿದ ಎಲ್ಲ ರಾಜಕುಮಾರಗಿಂತಲೂ ಇವನಲ್ಲಿ ಒಂದು ವಿಶಿಷ್ಟವಾದ ಒಂದು ಲಕ್ಷಣ ಅವಳಲ್ಲಿ ಅವನಲ್ಲಿ ಅವಳಿಗೆ ಕಂಡಿರುವಂಥದ್ದು. ಧೀರನಾಗಿದ್ದಾನೆ, ಗಂಭೀರನಾಗಿದ್ದಾನೆ, ಶಾಂತನಾಗಿದ್ದಾನೆ. ಮೌನದಿಂದ ಕೂತಿರುವಂತಹ ಆ ಮುದ್ರ ಮುದ್ರಿತವಾಗಿರುವಂತಹ ಮುಖವನ್ನ ನೋಡಿ ಸಂತೋಷದಿಂದ ಅವಳೇನು ಮಾಡಿದ್ದಾಳೆ, ಇವನು ಬಹಳ ಅತ್ಯುತ್ತಮನಾದ ವರ, ನನಗೋಸ್ಕರನೇ ಭಗವಂತ ಸೃಷ್ಟಿ ಮಾಡಿದ್ದಾನೆ ಅಂತ ಅನ್ಕೊಂಡು ಅವಳೇನ್ ಮಾಡಿದ್ದಾಳೆ, ಆ ವರನಿಗೆ ಮಾಲೆಯನ್ನ ಹಾಕಿದ್ದಾಳೆ. ಇವನು ಯಾರು ಹಾಗಿದ್ರ ರಾಜ ಅಂತ ಕೇಳಿದ್ರೆ, ವೈವಸ್ವತ ಮನುವಿನ ಮಗ ನರಿಷ್ಯಂತ, ಅವನ ಹೊಟ್ಟೆಯಲ್ಲಿ ಹುಟ್ಟಿ ಬಂದಂತಹ ಇವನ ಹೆಸರು ದಮ. ರಾಜಕುಮಾರನ ಹೆಸರು ನೋಡ್ರಿ ಹೇಗೆ, ದಮ ಅಂದ್ರೆ ಅವನು ಬರೇ ವೀರನಾಗಿದ್ದ ಅಷ್ಟೇ ಅಲ್ಲ, ಶೂರನೂ ಆಗಿದ್ದ, ಧೀರನಾಗಿದ್ದ, ಸೌಂದರ್ಯದ ಗಣಿಯಾಗಿದ್ದ, ಅಷ್ಟು ಚಲುವ ನೋಡ್ಲಿಕ್ಕೆ.
ಅವನಿಗೆ ವಿವಾಹ ಮಾಡಿಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾನೆ ರಾಜ ಚಾರುವರ್ಮ. ಸುಮನೆಯನ್ನ ಕೊಟ್ಟು ವಿವಾಹ ಮಾಡಬೇಕು. ರಾಜನ ಮನೆಯ ವಿವಾಹ ಅಂದ್ರೆ ಕೇಳಬೇಕಾ? ಅದ್ಧೂರಿಯಾಗಿರುವಂತಹ ಮಹೋತ್ಸವವನ್ನ, ವಿವಾಹ ಮಹೋತ್ಸವವನ್ನ ಮಾಡಬೇಕು ಅಂತ ಹೇಳಿ ತಯಾರಿಯನ್ನ ಮಾಡ್ತಾ ಇದ್ದಾನೆ ಒಳ್ಳೆ ಸಂಭ್ರಮದಿಂದ. ಸಾವಿರಾರು ಜನಕ್ಕೆ ಆಮಂತ್ರಣ, ನಾನಾ ವಿಧವಾದ ಭಕ್ಷ್ಯ ಭೋಜ್ಯಗಳನ್ನು ತಯಾರು ಮಾಡಿಸ್ತಾ ಇದ್ದಾನೆ. ಈ ಸ್ವಯಂವರಕ್ಕೆ ಬಂದಂತಹ ಉಳಿದ ರಾಜರೇನಿದ್ದಾರಲ್ಲ, ಅವರಿಗೆಲ್ಲ ಮನಸ್ಸಿನಲ್ಲೇ ಕೊರಿಲಿಕ್ಕೆ ಶುರುವಾಯ್ತು. ಓ, ನಮ್ಮನ್ನ ಬಿಟ್ಟು ಇವನನ್ನ ವಿವಾಹ ಆಗ್ತಾ ಇದ್ದಾಳಲ್ಲ, ಏನಾದ್ರೂ ಮಾಡಿ ಇದನ್ನ ತಪ್ಪಿಸ್ಬೇಕಲ್ಲ. ನೋಡಿ ಹೇಗಿರ್ತದೆ ಮನಸ್ಸಿನ ಸ್ವಭಾವ, ಅಸೂಯೆ. ನಮ್ಮನ್ನ ಬಿಟ್ಟು ಅವನನ್ನ ಮಾತ್ರ ವಿವಾಹ ಆಗ್ತಾ ಇದ್ದಾಳೆ. ಅವರಲ್ಲಿ ಮದ್ರಾಜನ ಮಗನಾದಂತಹ ವಿದರ್ಭರಾಜನ ಸಕ್ರಂದನ ಕುಮಾರ ವಪುಷ್ಮಾನ್, ಇವರಿಬ್ರು ಬಹುದಿನಗಳಿಂದ ಈ ಸುಮನೆಯನ್ನ ವಿವಾಹ ಆಗಬೇಕು ಅಂತ ವಿಚಾರ ಮಾಡ್ತಾ ಇದ್ರು. ಯಾವಾಗ ಇದು ತಪ್ಪಿ ಹೋಯ್ತೋ ಅವರ ಮನಸ್ಸಿನಲ್ಲಿ ಕಿಚ್ಚು, ಹೊಟ್ಟೆ ಕಿಚ್ಚು ಅಂತ ಅಂತಾರೆ ನೋಡಿ, ಅದೇ ಅವರ ಮನಸ್ಸಿನಲ್ಲಿ ಕುದಿಲಿಕ್ಕೆ ಪ್ರಾರಂಭ ಆಯ್ತು. ಏನಾದ್ರೂ ಮಾಡಿ ತಪ್ಪಿಸ್ಬೇಕಲ್ಲ ಅಂತ ಹೇಳಿ ಆ ವಿವಾಹ ಆಗೋದು ಯಾವಾಗ? ಕನ್ಯಾ ಇದ್ದಾಗ. ಕನ್ಯನೇ ಇಲ್ಲ ಅಂದ್ರೆ ವಿವಾಹ ಹೆಂಗಾಗ್ತದೆ ಅಂತ ಹೇಳಿ ಅವ್ರೇನು ಮಾಡಿದ್ರು, ಈ ರಾಜಕುಮಾರರು ಈ ವಿವಾಹ ಸಮಾರಂಭದಲ್ಲಿ ತಾವು ಓಡಾಡೋ ಹಾಗೆ, ಕಳ್ಳರು ಯಾವಾಗ್ಲೂ ಹಂಗೆ ನಮ್ಮವ್ರ ಪಕ್ಕದ ನಮ್ಮಂಗೇ ಇರ್ತಾರೆ, ನಮ್ಮವರೇ ಅಂತ ಅನಿಸಬೇಕು, ಆದ್ರೆ ಗೊತ್ತಾಗಲ್ಲ ಅವ್ರು ಕಳ್ಳರು ಅಂತ. ಹಾಗೆ ಓಡಾಡೋ ನೆಪದಲ್ಲಿ ಮದುವೆ ಮಂಟಪದಲ್ಲಿ ಬಂದು ಹೊಂಚಾಕಿ ಕುತ್ಕೊಂಡ್ರು, ಸ್ವಲ್ಪ ಸ್ವಲ್ಪ ಸಮಯ ಆಗ್ಲಿ ಅಂತ. ಈ ಕಡೆ ನರಿಷ್ಯಂತ ತನ್ನ ರಾಜ ಅವರ ಪರಿವಾರದೊಂದಿಗೆ ಪಾಪ ಎಲ್ಲ ರೆಡಿಯಾಗಿ ತಯಾರಾಗಿ ಬರ್ತಾ ಇರಬೇಕು ಅಂತ ಅನ್ನುವಂತಹ ಸಂದರ್ಭ. ಈ ಪರಿವಾರದವರೆಲ್ಲ ಪಾಪ ಎದುರುಗೊಳ್ಳೋದು ಅಂತಾರೆ, ಸೀಮಾಂತ ಪೂಜಾ ಅಂತ ಕರೀತಾರೆ ಶಾಸ್ತ್ರದ ಭಾಷೆಯಲ್ಲಿ. ಅದು ಶ್ರೀಮಂತ ಪೂಜಾ ಆಗ್ಬಿಟ್ಟಿದೆ ಈಗೆಲ್ಲ. ಸೀಮಾಂತ ಪೂಜಾ ಮಾಡಬೇಕು ಅಂತ ಹೇಳಿ ಎಲ್ಲರೂ ಅಲ್ಲಿ ಹೋಗಿದ್ದಾರೆ. ಆ ವರನನ್ನ ಹಾರ ಹಾಕಿ ಅವನನ್ನ ಸ್ವಾಗತ ಮಾಡ್ಲಿಕ್ಕೋಸ್ಕರವಾಗಿ ಅಂತಃಪುರದಲ್ಲಿ ಸುಮನ ಒಬ್ಳೇ ಇದ್ದಾಳೆ. ಇದನ್ನೇ ಒಳ್ಳೆ ಅವಕಾಶ ಅಂದುಕೊಂಡು ಅವರೇನು ಮಾಡಿದ್ರು, ಅವಳನ್ನ ಕದ್ದುಕೊಂಡು ಹೋಗಿದ್ದಾರೆ. ಈ ಕಡೆ ಬಂದ್ರು, ಇವರೆಲ್ಲ ಬಂದು ನೋಡ್ತಾರೆ, ಅಲ್ಲಿ ಇಲ್ಲೇ ಇಲ್ಲ, ರಾಜಕುಮಾರನೇ ಇಲ್ಲ, ಯಾರ ಜೊತೆ ವಿವಾಹ ಮಾಡಬೇಕು? ಇತ್ತ ಅವರು ಕರ್ಕೊಂಡ್ ಬಂದಿರುವಂತಹ ಸುಮನ ಅವಳನ್ನ ಗುಹೆಯಲ್ಲಿ ಇಟ್ಟಿರುವಂಥವನು ಈ ವಪುಷ್ಮಾನ್.
ಎಲ್ಲ ಅಸಂತೃಪ್ತರಾಗಿರುವಂತಹ ಆ ರಾಜಕುಮಾರರೆಲ್ಲ ಒಟ್ಟುಗೂಡಿಸಿ ಒಳ್ಳೆ ಸುಭದ್ರವಾದ ಒಂದು ಸೈನ್ಯವನ್ನ ತಯಾರು ಮಾಡದ ಅವನು. ನೋಡಿ, ನಿಮ್ಮಂಗೆ ನನಗೂ ಆಗಿರುವಂಥದ್ದು, ಶತ್ರುವಿನ ಶತ್ರು ಮಿತ್ರ ಅಂತಂತಾರ ನೋಡಿ, ಹಂಗೆ ಇವರೆಲ್ಲರನ್ನ ಸೇರಿ ಹಾಕೊಂಡು ಒಂದು ಸೇನೆಯನ್ನ ತಯಾರು ಮಾಡ್ಕೊಂಡ. ನೀವೆಲ್ಲ ರಾಜಕುಮಾರಿನ ಕಾಯ್ರಿ ಅಂದ. ಗುಹೆಯಲ್ಲಿ ಬಂಧಿತಳಾಗಿರುವಂತಹ ಸುಮನೆ ದುಃಖದ ಭಾರದಿಂದ ಕುಸಿದು ಹೋಗಿದ್ದಾಳೆ. ಏನ್ ಮಾಡಬೇಕು ಅಂತ ತೋಚ್ತಾ ಇಲ್ಲ. ಒಬ್ಬ ನನ್ನ ಮನಸ್ಸಿನಲ್ಲಿ ನಾನು ಇಷ್ಟಪಟ್ಟಿದ್ದೇನೆ, ಯಾವುದೇ ಕಾರಣಕ್ಕೂ ಅವನನ್ನ ಬಿಟ್ಟು ಬೇರೆಯವನನ್ನ ಮದುವೆ ಆಗೋದಿಲ್ಲ ಅಂತ ಹೇಳಿ ಮನಸ್ಸಿನಲ್ಲೇ ದುಃಖ ಪಡ್ತಾ ಇದ್ದಾಳೆ. ಕಷ್ಟ ಆದಾಗ ಮೊದಲು ನೆನಪಾಗೋದು ಯಾರು? ಎಲ್ರಿಗೂ ಮೊದಲು ನೆನಪಾಗೋದು ತಾಯಿ. ತಾಯಿಯನ್ನ ನೆನೆಸ್ಕೊಂಡಿದ್ದಾಳೆ. ಜೊತೆಗೆ ತಾಯಿಯ ಒಂದು ವಿಶಿಷ್ಟವಾದ ಭಾವನೆ, ನಡತೆ ಅವಳ ಮನಸ್ಸಿನಲ್ಲಿ ಬಂದಿರೋದು ಆ ಸಂದರ್ಭದಲ್ಲಿ. ಏನದು? ನಿತ್ಯದಲ್ಲಿ ತಾಯಿ ಸೌಭಾಗ್ಯದಾಯಕವಾಗಿರುವಂತಹ ಗೌರಿ ಪೂಜೆಯನ್ನ ಮಾಡ್ತಾ ಇದ್ಲು. ಅದು ನೆನಪಾಗಿದೆ ಈ ಸುಮನೆಗೆ. ಮನಸ್ಸಿನಲ್ಲೇ ಅನ್ಕೊಂಡ್ಲು, ಗೌರಿಯನ್ನ ಸ್ಮರಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ಲು. ನನ್ನ ತಾಯಿ ನಿನ್ನನ್ನು ಪೂಜಾ ಮಾಡ್ತಾ ಇದ್ದಾಳೆ, ಅನನ್ಯ ಭಕ್ತಿಯಿಂದ ಆ ಗೌರಿಯ ಮಂತ್ರವನ್ನ ಜಪ ಮಾಡ್ತಾ ಇದ್ದಾಳೆ. ನಿದ್ದೆ ಬಿಟ್ಲು, ಆಹಾರ ಅಂತೂ ಇಲ್ಲೇ ಇಲ್ಲ, ಆಹಾರವನ್ನು ಬಿಟ್ಟು ಎಲ್ಲವನ್ನ ಬಿಟ್ಟು ಆ ಗೌರಿಯನ್ನ ಸ್ಮರಣೆ ಮಾಡ್ತಾ ಇದ್ದಾಳೆ. ಈ ಕಡೆ ಕನ್ಯಾ ಇಲ್ಲ ಅಂದ ಕೂಡಲೇ ಈ ನೃಷ್ ನರಿಷ್ಯಂತ ರಾಜ ತನ್ನ ಮಗನಿಗೆ ಹೇಳ್ದ, ದಮನಿಗೆ, ನೋಡಪ್ಪ ಹಿಂಗೆಲ್ಲ ಆಗ್ಬಿಟ್ಟಿದೆ, ಅದಕ್ಕೆ ಅಪಹರಿಸ್ಕೊಂಡು ಹೋಗಿದ್ದಾರೆ, ಆಯ್ತು ಹಂಗಿದ್ರೆ ಹುಡ್ಕೊಂಡ್ ಬರ್ತೀನಿ. ಪಾಪ ಅವನು ಕಂಗಾಲಾಗಿ ಎಲ್ಲ ಕಡೆ ಓಡಾಡಿ ಕಾಡು ಮೇಡು ನಾಡುಗಳನ್ನೆಲ್ಲ ಸುತ್ತಾಡ್ದ ಪಾಪ, ಎಲ್ಲಾದ್ರೂ ಅವಳದು ಗುರುತು ಸಿಗ್ತದ ಅಂತ ಎಲ್ಲೆಲ್ಲೂ ಸಿಗ್ಲಿಲ್ಲ. ಗೊಂಡಾರಣ್ಯಕ್ಕೆ ಬಂದ. ಆ ಸಂದರ್ಭದಲ್ಲಿ ಈ ವಪುಷ್ಮಾನಿದ್ದಾನಲ್ಲ, ಕಾಡಿನಲ್ಲಿ ಸಿಕ್ಕಂತಹ ರಾಜಕುಮಾರನನ್ನ ಇಲ್ಲೇ ಕೊಂದು ಹಾಕ್ಬಿಡಬೇಕು ಅಂತ ಹೇಳಿ ಮಾರ್ಗ ಮಧ್ಯದಲ್ಲೇ ಅವನಿಗೆ ತೊಂದರೆಯನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ದಮಕುಮಾರ ಒಬ್ಬಂಟಿಗ ಪಾಪ ಬಂದಿರುವಂಥವನು ಹುಡುಕ್ತಾ ಬಂದಿದ್ದಾನೆ ಕುದುರೆ ಮೇಲೆ. ಆ ದುಷ್ಟರೆಲ್ಲ ಒಂದಾಗ್ಬಿಟ್ಟಿದ್ದಾರೆ. ಆದರೂ ದಮಕುಮಾರ ಹೆದರ್ಲಿಲ್ಲ. ಶಕ್ತಿಶಾಲಿಯಾಗಿರುವಂಥವನು ಜೋರಾಗಿ ಯುದ್ಧವನ್ನ ಮಾಡ್ತಾ ಇದ್ದಾನೆ. ಈ ಕಡೆ ಸುಮನಾದೇವಿ ಇದ್ದಾಳಲ್ಲ, ಸುಮನೆ, ಅವಳು ಭಕ್ತಿಯಿಂದ ಪೂಜೆಯನ್ನ ಮಾಡೋ ಸಂದರ್ಭದಲ್ಲಿ ಗೌರಿದೇವಿ ಅವಳ ಭಕ್ತಿಗೆ ಮೆಚ್ಚಿ ಪ್ರಸನ್ನಳಾಗಿ ಅವಳಿಗೆ ಅನುಗ್ರಹವನ್ನ ಮಾಡ್ತಾ ಇದ್ದಾಳೆ. ಪ್ರತ್ಯಕ್ಷಳಾಗಿ ಕೇಳಿದ್ಲಂತೆ ಗೌರಿದೇವಿ, ಏನು ಬೇಕು ಕೇಳು.
ಆ ಜಗದಂಬೆಯನ್ನ ನೋಡಿ ನಮಸ್ಕಾರವನ್ನು ಮಾಡ್ತಾ ಇದ್ದಾಳೆ. ನನಗಿನ್ನೇನು ವರ ಬೇಕಾಗಿಲ್ಲ, ನಾನು ದಮಕುಮಾರನನ್ನ, ಆ ರಾಜನನ್ನ, ರಾಜಕುಮಾರನನ್ನ ಇಷ್ಟಪಟ್ಟಿದ್ದೇನೆ, ಅವನ ಜೊತೆಗೆ ನನ್ನ ವಿವಾಹ ಆಗಬೇಕು, ನನಗೆ ಅಖಂಡವಾದ ಸೌಭಾಗ್ಯ ದೊರೆಯಬೇಕು, ಹಾಗೆ ಅನುಗ್ರಹವನ್ನು ಮಾಡು. ಗೌರಿದೇವಿ ತಥಾಸ್ತು ಅಂತ ಹೇಳಿ ಅನುಗ್ರಹವನ್ನು ಮಾಡಿದ್ದಾಳೆ. ಅತ್ತ ತಾಯಿಯ ವರದ ಬಲದಿಂದ ಅವಳು ಅದೃಷ್ಟರಾಗೋದ್ರೊಳಗೆ ಒಂದು ಶ್ರೀ ವೀರಶ್ರೀ ಅಂತಂತಾರಲ್ಲ, ಅದ್ಭುತವಾದ ತೇಜಸ್ಸು ಒಂದು ಈ ದಮನ ಶರೀರದಲ್ಲಿ ಬಂದು ಸೇರಿಕೊಂಡಿರುವಂಥದ್ದು. ಮೈಯಲ್ಲೆಲ್ಲ ಒಂಥರ ನೂರಾರು ಆನೆ ಬಲ ಬಂದ ಹಾಗೆ ಅವನಿಗೆ ಶಕ್ತಿಯ ಒಂದು ಪರಿಪಾಕ ಅವನಲ್ಲಿ ಉಂಟಾಗಿರುವಂಥದ್ದು. ಆ ವೈರಿಗಳ ಶಿರಸ್ಸನ್ನ ಚಂಡಾಡಿದ್ದಾನೆ ಖಡ್ಗ ಪ್ರಹಾರದಿಂದ. ಎಲ್ಲ ಶತ್ರು ಸೇನೆ ಓಡಿ ಹೋಗ್ಬಿಟ್ಟಿದೆ. ಕೆಲವರು ಅಳೆದು ಉಳಿದಂಥವರೆಲ್ಲ ಓಡಿ ಹೋಗಿದ್ದಾರೆ, ಪಲಾಯನ ಮಾಡಿದ್ದಾರೆ. ಆಗ ಒಳಗಡೆ ಬಂದಂತಹ ದಮಕುಮಾರ ಗೌರಿ ಪೂಜೆಯಲ್ಲಿ ತಲ್ಲೀನರಾಗಿರುವಂತಹ ಸುಮನೆಯನ್ನ ಕಂಡು ಸಂತೋಷದಿಂದ ಅವನೇನ್ ಮಾಡಿದ್ದಾನೆ, ರಾಜಧಾನಿ ಕರ್ಕೊಂಬಂದಿದ್ದಾನೆ. ಬಂದಂತಹ ಮಗಳು ಮತ್ತು ಅಳಿಯನನ್ನ ನೋಡಿ ದೇವಲೋಕವೇ ಇಲ್ಲಿ ಬಂದುಬಿಟ್ಟಿದೇನೋ ಅನ್ನೋಷ್ಟು ಸಂತೋಷ ಆ ರಾಜನಿಗೆ ಆಗಿರುವಂಥದ್ದು. ಜೀವವೇ ಹೋಗಿದ್ದ ಜೀವ ಬಂತು ಅಂತಂತಾರೆ ನೋಡಿ, ಹಾಗೆ ಅವ್ರಿಗೆ ಸಂತೋಷ ಆಗಿದೆ. ಮತ್ತೆ ನರಿಷ್ಯಂತ ಮಹಾರಾಜ ವಿವಾಹಕ್ಕೆ ತಯಾರು ಮಾಡಿಕೊಂಡಿದ್ದ. ಮತ್ತೆ ಎಲ್ಲ ವ್ಯವಸ್ಥಿತವಾಗಿ ಮತ್ತೆ ಬದಲಿಂದ ಪ್ರಾರಂಭ ಮಾಡಿಕೊಂಡು ವೈಭವದಿಂದ ಮಗಳನ್ನ ಸುಮನೆಯನ್ನ ದಮನಿಗೆ ವಿವಾಹವನ್ನ ಮಾಡಿಕೊಟ್ಟಿದ್ದಾರೆ. ಹೀಗೆ ಸುಮನೆ ಗೌರಿ ಪೂಜೆಯ ಪ್ರಭಾವದಿಂದ ತನ್ನ ಗಂಡನನ್ನ ಕೂಡಿಕೊಂಡು ಅಖಂಡವಾಗಿರುವಂತಹ ದಾಂಪತ್ಯ ಜೀವನದ ಸುಖವನ್ನ ಅನೇಕ ಕಾಲ, ಚಿರಕಾಲ ಅವಳು ಸುಖವನ್ನು ಅನುಭವಿಸಿದ್ದಾಳೆ. ಆದ್ದರಿಂದಲೇ ಮಾಂಗಲ್ಯ ಸೌಭಾಗ್ಯಗಳು ಅವಿಚ್ಛಿನ್ನವಾಗಿ ಅಪೇಕ್ಷೆ ಮಾಡುವಂತಹ ಕನ್ಯೆಯರು, ಮುತ್ತೈದೆಯರು ತಪ್ಪದೇ ಪ್ರತಿದಿನ ಏನ್ ಮಾಡಬೇಕು? ಗೌರಿ ಪೂಜೆಯನ್ನ ಮಾಡಬೇಕು. ಅದಕ್ಕೆ ವೇದವ್ಯಾಸ ದೇವರು ಬಾದರಾಯಣರು ಭಾಗವತದಲ್ಲಿ ತೃತೀಯ ಸ್ಕಂದದಲ್ಲಿ ಹೇಳ್ತಾರೆ, ದಾಂಪತ್ಯಾರ್ಥ ಉಮಾಂ ಸತೀಂ, ಉಮಾಪತಿಯನ್ನ, ಉಮಾದೇವಿಯನ್ನ. ಊ ಅಂದ್ರೆ ಉತ್ಕೃಷ್ಟವಾದ, ಮಾ ಒಳ್ಳೆಯ ಮಾತು ನಮ್ಮಿಂದ ಹೊರಗೆ ಬರಬೇಕು ಅಂದ್ರೆ, ಅದು ಮಂತ್ರಸ್ತೋತ್ರಗಳು ಹೊರಗೆ ಬರಬೇಕು ಅಂದ್ರೆ ಆ ಪಾರ್ವತಿಯ ಅನುಗ್ರಹ ಬೇಕಪ್ಪ. ಅದಕ್ಕೆ ಹೇಳ್ತಾರೆ, ಆ ಮದುವೆಯ ಸಂದರ್ಭದಲ್ಲಿ ನಾವೆಲ್ಲ ನೋಡಿರುವಂಥದ್ದೇ ಗೌರಿ ಪೂಜಾ ಕೂಡಿಸೋದು ಅಂತಾರೆ. ಗೌರಿ ಪೂಜಾ ಅಷ್ಟೇ ಅಲ್ಲದು, ಗೌರಿ ಹರ ಪೂಜಾ. ಹರನನ್ ಯಾಕೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ವಿವಾಹಾಂಕ್ಷೆ ವಿವಾಹವನ್ನ ಮಾಡಿಕೊಳ್ಳಿಕ್ಕೆ ಹೊರಟಿರುವಂತಹ ಸ್ತ್ರೀ, ಆ ವಧು ಕನ್ಯೆ ಮೊದಲು ಆ ಗೌರಿ ಹರನನ್ನ ಪೂಜಾ ಮಾಡಬೇಕು. ಅವತ್ತಿನಿಂದ ವಿಶೇಷ ಪ್ರಾರಂಭ. ನಿತ್ಯದಲ್ಲಿ ಗೌರಿ ಪೂಜೆಯನ್ನ ಬಿಡೋ ಹಾಗಿಲ್ಲ. ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿ ಶುದ್ಧವಾದ ಮಡಿಯಿಂದ ಗೌರಿ ಪೂಜೆ, ತುಳಸಿ ಪೂಜೆ, ಗುರುಮಂತ್ರ, ಕೃಷ್ಣ ಮಂತ್ರ ಜಪ ಇವೆಲ್ಲವನ್ನ ಪ್ರಾಚೀನ ಕಾಲದಿಂದಲೂ ಮಾಡ್ತಾ ಬಂದಿದ್ದಾರೆ. ಅದಕ್ಕೆಲ್ಲ ಪುರಾಣಗಳ ಆಧಾರ ಇದೆ. ಇವತ್ತೇನಾಗಿದೆ, ಆಧುನಿಕತೆಗೆ ಮಾರು ಹೋಗಿ ಎಲ್ಲ ಸಂಪ್ರದಾಯಗಳನ್ನ ಬಿಡ್ತಾ ಇದ್ದಾರೆ. ತಮ್ಮ ಮನ್ಸಿಗೆ ಏನ್ ತೋರಿಸ್ತದೋ ಅದನ್ನೇ ಮಾಡ್ತಾ ಇದ್ದಾರೆ. ಅದಕ್ಕೆ ಮಾರ್ಕಾಂಡೇಯ ಪುರಾಣ ಬಹಳ ಸುಸಂಸ್ಕೃತವಾಗಿ ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಯನ್ನ ಬಹಳ ಚಂದಾಗಿ ಹೇಳುವಂಥದ್ದು. ಹಿಂದಿನಿಂದ ಆ ಪತಿವ್ರತಾ ಸ್ತ್ರೀಯರು ಎಲ್ಲರೂ ಗೌರಿ ಪೂಜೆಯನ್ನ ತಪ್ಪದೇ ಮಾಡ್ತಾ ಬಂದಿದ್ದಾರೆ. ಆಚಾರ ಮತ್ತು ವಿಚಾರ, ವಿಚಾರ ತಿಳಿದು ಮಾಡುವಂಥದ್ದು, ತಿಳಿದು ಮಾಡು ಮಾಡೋದೇನಿದೆ ಅಲ್ಲ ಆಚಾರ, ಅದು ವಿಚಾರ, ತಿಳಿದು ಮಾಡುವಂಥದ್ದು, ತಿಳಿದ ಮೇಲೆ ಚೆನ್ನಾಗಿ ಮಾಡ್ಲಿಕ್ಕೆ ಬರುವಂಥದ್ದು. ಹಾಗಾಗಿ ಗೌರಿ ಪೂಜೆಯ ಮಹತ್ವ ಅಷ್ಟಿದೆ. ನಿತ್ಯದಲ್ಲಿ ತಪ್ಪದೆ ಸುಖ, ಸೌಭಾಗ್ಯ ಮತ್ತು ಸಂತಾನ, ಅಖಂಡವಾದ ಸೌಭಾಗ್ಯತನ ಸ್ತ್ರೀಯರಿಗೆ ದೊರೆಯೋದು ಅದು ಗೌರಿ ಹರನನ್ನ ಪೂಜಾ ಮಾಡೋದ್ರಿಂದ. ಹಾಗಾಗಿ ಆಚಾರ್ಯ ಮಧ್ವರು ತಿಳಿಸಿದ್ದಾರೆ, ಗೌರಿ ಹರನನ್ನ ನಿತ್ಯದಲ್ಲಿ ಪೂಜಾ ಮಾಡೋದ್ರಿಂದ ದಾಂಪತ್ಯ ಸುಖವನ್ನ ಆ ಗೌರಿ ಅಖಂಡವಾದ ಸೌಭಾಗ್ಯವನ್ನ ಎಲ್ಲ ಸ್ತ್ರೀಯರಿಗೆ ನೀಡುತ್ತಾಳೆ ಅಂತ ಹೇಳಿ ಮಾರ್ಕಾಂಡೇಯ ಪುರಾಣ ನಮಗೆ ಬಹಳ ಸುಂದರವಾಗಿ ತಿಳಿಸ್ತಾ ಇದೆ.